Hello friends, welcome back to my YouTube channel. ಹಾಡು ಹೇಳಿಯಾ ಪಟ ಪಟ ಅಂತ ಹೇಳು ಹೇಳೋದಾದ್ರೆ. ಇಷ್ಟೊತ್ತಿಗೆ ವಿಭೂತಿ ಯಾರು ಹಾಕಿದ್ದವಳಿಗೆ?
ಹೇಳ್ಬಿಡು ಒಂದ್ಸಲ, ಒಂದ್ಸಲ ಹೇಳ್ಬಿಡು.
ಓಹೋ, ಎಡೆ ಮಡ್ಗಿ ಸೀರೆ ನೋಡಿ ಫ್ರೆಂಡ್ಸ್, ಎಡೆ ಮಡ್ಗಿ ಸೀರೆ, ಎಡೆ ಮಡ್ಗಿ ಸೀರೆ ಉಟ್ಕೊಂಡು ನುಲಿತಾವಳೆ. ಓಹೋ, ಪಟಾಕಿ ಹೊಡೆಯೋದ ವಿಡಿಯೋ ಮಾಡು ಅಂತಂದ್ರೆ ಆಫ್ ಮಾಡ್ಕೊಂಡು ಇಟ್ಕೊಂಡು ಲಾಸ್ಟ್ ಅಲ್ಲಿ ಆನ್ ಮಾಡಿರೋದು. ಅದು ಬೇಬಿ ಚೂರು ಅಲ್ಲಾಡ್ಸಿದ್ಲು ನೋಡು ಅದನ್ನ.
ಹೇಳ್ ಮೀನ್.
ಬಾನದಂತೆ ಯಾರಿಗೂ ಕಾಣದಂತೆ, ಬಾನದಂತೆ ಯಾರಿಗೂ ಕಾಣದಂತೆ, ಅರ್ಸಾರಲ್ಲಿ ಮುಂದೆ ಪಾನದಂತೆ, ನೀನು ಬಂದ ಮೇಲೆ ಬಾಕಿ ಮಾತೇನು? ಹಾ. ಅವ್ವ. ಅವ್ವ.
Baby baby.
ಮಧು, ಆಯ್ ಮಾಡು ಮಧು, ನೋಡು.
ಹಣ್ಣಲ್ಲ ಇದು.
ಏ, ಅನ್ನ ಬೇಡ ಅಂತ.
ಅನ್ನವ.
ಕಣ್ಣಿಗೆ ಕಾಣದಂತೆ.
ಅನ್ನ ಗೋಲ್ಗಪ್ಪ ಮಾಡೋಣಂತೆ ಕಾರ್ಮೆಂಟಲ್ಲಿ. ಫಸ್ಟು ಬೇಯಿಸಿ ಸ್ಮ್ಯಾಶ್ ಮಾಡಿರೋ ಆಲೂಗೆಡ್ಡೆ ಹಾಕಬೇಕು. ಇದು ಅದಕ್ಕೆ ಗೊತ್ತಾ, ಗೋಲ್ಗಪ್ಪ ಮಾಡ್ತಿದ್ದೀವಲ್ಲ, ಅದಕ್ಕೆ ಪೂರಿ ಒಳಗೆ ತುಂಬಕ್ಕೆ ಇದು ಮಾಡ್ತಿರೋದು. ನೆಕ್ಸ್ಟು ಬೇಯಿಸಿರೋಂಥ ಬಟಾಣಿ, ಬೇಯಿಸಿರೋ ಬಟಾಣಿ ಹಾಕೋತಾ ಇದ್ದೀನಿ. ಆಮ್ಚೂರ್ ಪೌಡರ್ ಇಲ್ಲ, ಅದಕ್ಕೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ಮತ್ತು ಒಂದು ಸ್ವಲ್ಪ ಸಾಲ್ಟ್ ಟೇಸ್ಟ್ಗೆ. ಇದು ಚಾಟ್ ಮಸಾಲ, ಚಾಟ್ ಮಸಾಲ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಇವತ್ತು. ನನ್ನ ಮಗ ಕಾನ್ವೆಂಟಲ್ಲಿ ಫ್ರೀ ಫೈರ್ ಫುಡ್ ಮಾಡೋಕ್ಕೆ ಹೇಳಿದಾರಂತೆ. ಸೊ ಅದಕ್ಕೆ ಗೋಲ್ಗಪ್ಪ ಮಾಡ್ಕೊಡಮ್ಮ ಅಂತ ಕೇಳ್ದೆ. ಅದಕ್ಕೆ ಇದನ್ನ ರೆಡಿ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಅಂತ ಒಂದು ಸತಿ ಟೇಸ್ಟ್ ಮಾಡಿ ನೋಡ್ತೀನಿ ಮಾಡಾದ್ಮೇಲೆ. ಓಕೆ ಫ್ರೆಂಡ್ಸ್, ಇದು ರೆಡಿಯಾಗಿದೆ. ನೆಕ್ಸ್ಟು ಪಾನಿಗೆ ಪುದೀನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಪುದೀನ ಹಾಕೋತಿದ್ದೀನಿ. ಏಲಕ್ಕಿನ ಬಿಡಿಸಿ ಬರೀ ಕಾಳುಗಳನ್ನ ಹಾಕಬೇಕು ಈ ಥರ. ಏಲಕ್ಕಿ ಒಂದು ಮೂರು ಏಲಕ್ಕಿ ಬಿಡಿಸ್ಕೊಂಡು ಹಾಕೊಂಡಿದ್ದೀನಿ. ಮೆಣಸು, ಕಾಳು ಮೆಣಸು, ಜೀರಿಗೆ, ಒಂದು ಸ್ಪೂನಷ್ಟು ಸೋಂಪು, ನೆನೆಸಿರೋ ಹುಣಸೆ ಹಣ್ಣು, ಇವಾಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಸೊ ಗೈಸ್, ಇಲ್ಲಿ ಇದನ್ನು ಚಟ್ನಿ ಮಾಡ್ಕೊ ಬಂದಿದ್ದೀನಿ. ಇದಕ್ಕೊಂದಿಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು, ತೋರಿಸ್ತೀನಿ ಏನು ಹಾಕಬೇಕು ಅಂತ. ಇದಕ್ಕೆ ಇವಾಗ ಪುನಃ ನಿಂಬೆಹಣ್ಣು ರಸ ಹಾಕಬೇಕು, ಮತ್ತು ಚಾಟ್ ಮಸಾಲ, ಇದಕ್ಕೆ ಉಪ್ಪಿನ ಪುಡಿ.
ಬರೀ
ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು ಫ್ರೆಂಡ್ಸ್, ಅದಕ್ಕೆ ಬಾಕ್ಸ್ಗೆ ಹಾಕೋತಾ ಇದ್ದೀನಿ. ಇವಾಗ ಇಷ್ಟು ತೆಳ್ಳಗೆ ಮಾಡಿದ್ದೀನಿ ನೋಡಿ, ಸ್ವಲ್ಪ ನೀರು ಹಾಕಿದ್ದೀನಿ ಇದಕ್ಕೆ.
ಮೋನ್ಸ್ ಎಷ್ಟು ಕೊಟ್ಟಿಲ್ಲ ನಿಂಗೆ? 10 ರೂಪಾಯಿ ಕೊಟ್ಟಿದ್ದು.
ಲೋ ಬಾಯಿಲಿ ಟೇಸ್ಟ್ ನೋಡು ಸರಿಯಾಗದ ಇದು ಅಂತ. ಆಮೇಲೆ ಯಾವ ಮಕ್ಕಳು ಬರ್ದೆ ಹೋಗ್ಬಿಟ್ಟವು ನಿನ್ ಗೋಲ್ಗಪ್ಪ ನೋಡಿ, ಹಂಗೆ ಆನು ಬಾಯಿಗೆ ಹಾಕ್ತೀನಿ. ಏನಾಗದೆ ಟೇಸ್ಟು? ಸಪ್ಪೆಯೋ? ಈ ಸ್ಟಫಿಂಗ್ಗೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಬೇಕು ಫ್ರೆಂಡ್ಸ್. ಮೊದಲು ಹೇಳೋದು ಮರ್ತ್ಕೊಬಿಟ್ಟಿದ್ದೆ, ಸಾರಿ. ನೀಟಾಗಿ ಕಲ್ಸ್ಕೋಬೇಕು ಈ ಥರ. ಇದು ಹೆಂಗೈತೆ ಅಂತ ಟೇಸ್ಟ್ ಮಾಡ್ತಾಯಿದ್ದೀವಿ ಫಸ್ಟು. ಒಂದೊಂದು ಸ್ವಲ್ಪ ಹಾಕು, ಆಮೇಲೆ ಒಯ್ದಂಗಿಲ್ದಂಗೆ ಮಾಡ್ಬಿಟ್ಟು ಟೇಸ್ಟ್ ನೋಡ್ತೀನಿ ಅಂತ. ಆಮೇಲೆ ಅರ್ಧ ತುಂಬಿಟ್ಟು ಆಮೇಲೆ ಇನ್ನು ಅರ್ಧಕ್ಕೆ ಸಾಲಿನಿಲ್ಲ ಕಣಮ್ಮ ಅನ್ಕೊ ಬಂದನು. ಹಾಂ, ಪಾನಿ.
ಪಾನಿ ಹೇ.
ಹೇ ಇರು ಹಸಿ ಗಾರ್ನಿಕ್ಸ್ ಆಗಲಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಹಾಕ್ಲೇ.
ಕೊತ್ತಂಬರಿ ಸೊಪ್ಪು ಗಾರ್ನಿಸ್ಗೆ.
ಕೈ ಚೆನ್ನಾಗಿಲ್ಲ, ಅದ್ರಲ್ಲಿ ತಗೋತಾಳೆ. ಅಪ್ಪ ಇಲ್ಲಿ ನೋಡಿಲಿ, ಅಪ್ಪ ಬಟಾಣಿ ತಗೋತ.
ಬೇಬಿ ಬಟಾಣಿ ಖಾಲಿ ಆಯ್ತವೆ. ಹೆಂಗಿದ್ದದು? ಫಸ್ಟ್ ಟೈಮ್ ಮಾಡಿದ್ರುವೆ. ಅನುಗೊಂದು ಕೊಡು, ಟೇಸ್ಟ್ ನೋಡ್ಲಿ. ಅನು ಟೇಸ್ಟ್ ನೋಡೆ ಒಂದ.
ಇಷ್ಟೇ ಇಲ್ಲಿ ಹಾಕಿ ನೋಡು ಎಷ್ಟದೆ.
ಹೆಂಗದೆ ಅಂತ ಹೇಳೆ.
ಎರಡು ಎರಡು ಬಟನ್ ಇರೋದು.
ಅಲ್ಲ, ಇವನೇ ತಿನ್ಕೋತಾವನೆ. ರಿವ್ಯೂ ಕೊಡಿ ಹೆಂಗೈತೆ ಅಂತ.
ಓಕೆ ಫ್ರೆಂಡ್ಸ್, ನನ್ನ ಮಗನಿಗೆ ಸ್ಕೂಲ್ಗೆ ಇದು ಗೋಲ್ಗಪ್ಪ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ನಂತೆ. ಫ್ರೀ ಫೈರ್ ಫುಡ್ದು ಕಾಂಪಿಟೇಷನ್ ಇಟ್ಟಿದ್ರು. ಅದರಲ್ಲಿ ಎಲ್ಲನೂ ರೆಡಿ ಮಾಡಿ ಮತ್ತು ಪ್ಯಾಕ್ ಮಾಡಿ ನನ್ನ ಮಗನಿಗೆ ಕೊಟ್ಟು ಕಳಿಸ್ತಾ ಇದ್ದೀನಿ ಸ್ಕೂಲ್ಗೆ ಹಾಕಿ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಆದರೂ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಏನೂ ಎಡವಟ್ಟಾಗಲಿಲ್ಲ. ಸೊ ನಮ್ಮ ಮನೆಯವರು ತಿಂದು ರುಚಿ ನೋಡಿ ಅದು ಓಕೆ ಮಾಡಿದ್ದಾರೆ ಅಂತಂದರೆ ಅದು ಎಲ್ರಿಗೂ ಇಷ್ಟ ಆಯಿತು ಅಂತ. ಯಾಕೆಂದರೆ ನಮ್ಮ ಮನೆಯವರು ಸುಮ್ಮ ಸುಮ್ಮನೆ ಯಾವುದನ್ನು ಚೆನ್ನಾಗದೆ ಅಂತ ಹೇಳಲ್ಲ, ಅದು ಚೆನ್ನಾಗಿಲ್ಲ ಅಂತಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳ್ತಾರೆ. ಅದು ಏನು ಕಮ್ಮಿ ಆಗಿದ್ರೆ ಅದಕ್ಕೆ ಅದು ಕಮ್ಮಿ ಆಗಿದೆ, ಇದು ಕಮ್ಮಿ ಆಗಿದೆ ಅಂತ ಹೇಳ್ಕೊಡ್ತಾರೆ. ಅವತ್ತು ಅವ್ರಿಗೆ ಬ್ಯಾಗ್ಲೆಸ್ ಡೇ ಆಗಿತ್ತು, ಅದರಿಂದ ನಾನು ಅಷ್ಟು ದಪ್ಪ ಬ್ಯಾಗ್ ಏನು ಹಾಕ್ಕೊಡೋದು ಅಂತ ಅಂದ್ಬಿಟ್ಟು ಮಾಮೂಲಿ ಲಂಚ್ ಬ್ಯಾಗ್ಗೆ ಇಡಿಸ್ತು ಎಲ್ಲನೂ, ಅದಕ್ಕೆ ಹಾಕ್ಕೊಟ್ಟೆ ಅವನಿಗೆ. ಓಕೆ ಫ್ರೆಂಡ್ಸ್, ಅಡುಗೆ ಊಟ ಎಲ್ಲ ಮುಗಿಸ್ಬಿಟ್ಟು ಇವಾಗ ಮೈಸೂರಿಗೆ ಶಾಪಿಂಗ್ಗೆ ಅಂತ ಹೋಗ್ತಾ ಇದ್ದೀವಿ, ಸ್ಯಾರಿ ಶಾಪಿಂಗ್ಗೆ.
ನನ್ನ ತಂಗಿ, ಮೊದಲನೇ ತಂಗಿ ಹಬ್ಬಕ್ಕೆ ಬಂದಿರಲಿಲ್ಲ. ಅವಳು ಮಾರನೇ ದಿನ ಶಾಪಿಂಗ್ ಬರುವಾಗ ಜಾಯ್ನ್ ಆದಳು ಅಲ್ಲೇ. ನಾನು, ನಮ್ಮ ಯಜಮಾನ್ರು, ನನ್ನ ತಂಗೀರಿಬ್ಬರು ಮತ್ತು ನನ್ನ ಫ್ರೆಂಡ್ ಅಲ್ಲಿ ಮೈಸೂರಲ್ಲಿ ಇರ್ತಾಳೆ, ಅವಳು ಕೂಡ ಜೊತೆಗೆ ಬರ್ತಿದ್ದಾಳೆ. ಸೊ ಏನೇನು ಶಾಪಿಂಗ್ ಮಾಡ್ದು ಅಂತ ಆದರೆ ಈ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ನಾವು ಮನೆ ಕೆಲಸ ಎಲ್ಲ ಮುಗಿಸಿ ಹೋಗುವಷ್ಟರಲ್ಲಿ, ಅಂಗಡಿಗೆ ಒಳಗಡೆ ಹೋಗುವಷ್ಟರಲ್ಲಿ 2 ಗಂಟೆ ಆಗಿತ್ತು ಮಧ್ಯಾಹ್ನ. ಸೊ ಟೈಮ್ ಆಗೋಗಿತ್ತು. ಎಷ್ಟೊತ್ತಿಗೆ ಶಾಪಿಂಗ್ ಮಾಡ್ತೀವೋ, ಬರೋದಕ್ಕೆ ಲೇಟ್ ಆಗುತ್ತೇನೋ ಅಂತ ಅಂದ್ಕೊಂಡ್ವಿ. ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸೆಲೆಕ್ಷನ್ ಮಾಡ್ಕೊಂಡ್ವಿ. ನನ್ನ ಫ್ರೆಂಡು ಏನು ಶಾಪಿಂಗ್ ಮಾಡೋದೇನು ಇರಲಿಲ್ಲ, ನಾನು ಕರೆದೆ ಅಂತ ನಮಗೋಸ್ಕರನೇ ಬಂದಿದ್ದವಳು. ಬರಲ್ಲ ಅಂತ ಹೇಳಿದ್ಲು. ಹೋಗೋ ಟೈಮ್, ನಾವು ಶಾಪಿಂಗ್ ಹೋಗೋ ಟೈಮಲ್ಲಿ ಒಂದು ಕಾಲ್ ಮಾಡಿದೆ. ಸೊ ಅವಳು ನಮಗಿಂತನೇ ಮುಂಚೆನೇ ಬಂದು ಮೈಸೂರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾಯಿದ್ಲು. ಖುಷಿ ಆಯಿತು ನನಗೆ, ನನ್ನ ಮಗಳಿಗೆ ಮತ್ತು ನನ್ನ ತಂಗೀರಿಗೆ, ನನ್ನ ತಂಗೀರ ಮಕ್ಳುಗಳಿಗೆ ಎಲ್ರಿಗೂ ಕೂಡ ಬಟ್ಟೆ ತಗೊಂಡು 10,000 ತಗೊಂಡೋಗಿದೆ ಫ್ರೆಂಡ್ಸ್. 10,000 10 ಲೋಕನೇ ಆಯಿತು. ಇನ್ನು ನನ್ನ ಮಗನ ಬಟ್ಟೆ ತಗೊಳ್ಳೋಕ್ಕೆ ಅಮೌಂಟೇ ಸಾಕಾಗಲಿಲ್ಲ. ಎಲ್ಲನೂ ಮುಗಿಸ್ಕೊಂಡು ಹೊಟ್ಟೆ ಬೇರೆ ಚುರ ಚುರ ಅಂತ ಅಂತ ಹಸ್ವಾಗಿತ್ತು. ಸೊ ಎಲ್ಲರೂ ಬಂದು ಅಲ್ಲೊಂದು ಹೋಟೆಲಲ್ಲಿ ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಮನೆಗೆ ಬರೋಷ್ಟರಲ್ಲಿ ರಾತ್ರಿ 8 ಗಂಟೆ ಆಗಿ 8:30 ಆಗಿತ್ತು ಫ್ರೆಂಡ್ಸ್ ಮನೆಗೆ ಬರೋಷ್ಟರಲ್ಲಿ. ಇವತ್ತಿನ ವೀಡಿಯೋ ಇಷ್ಟೇ friends. Okay, bye, tata, take care.